Hello friends, good morning ಎಲ್ರಿಗೂ. Welcome back to my channel JVSC vlogs. ಇವತ್ತು ಬುಧವಾರ. ಈಗ ಬೆಳಗ್ಗೆ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡೀನಿ. ನಿನ್ನೆ ಅಮಾವಾಸ್ಯೆ ಇತ್ತಲ್ಲ, ಜಾಸ್ತಿ ಕೆಲಸ ಇದ್ವು. ಹಾಗೆ ಅಮಾವಾಸ್ಯೆ ಪೂಜೆ ಅಂತ ದೊಡ್ಡ ಪೂಜೆ, ಭಾಳ ಕೆಲಸ, ಭಾಳ ಹೊತ್ತು ಪೂಜೆ ಆಗ್ತೈತೆ. ಹಾಗಾಗಿ ನಾನು ಪದೇ ಪದೇ ಅದನ್ನೇ ತೋರಿಸೋದಕ್ಕೆ ಇಷ್ಟಪಡಲ್ಲ. ಹಾಗಾಗಿ ನಾನು ನಿನ್ನೆ ವ್ಲಾಗ್ ಮಾಡಲಿಲ್ಲ. ಉಪ್ಪಿನಕಾಯಿ ಹಾಕಿದ್ದಲ್ಲ, ಅದು ಸ್ವಲ್ಪ ವಿಡಿಯೋ ಮಾಡ್ಕೊಂಡೆ ಅಷ್ಟೇ. ಓಕೆ, ಬನ್ನಿ, ಇವತ್ತು ಬೆಳಗ್ಗಿನ ನಾನು Routine vlogನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ತೋರಿಸ್ತೀನಿ ಇವತ್ತು ಇಡೀ ದಿನ ಏನಾಗುತ್ತೆ ಅದನ್ನೆಲ್ಲ ನೀವು ನೋಡ್ತೀರಾ, ನನ್ನ ಜೊತೆ ನೀವು ಕೂಡ ಇರ್ತೀರ. ಬನ್ನಿ, ಇವತ್ತಿನ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಹಾಗೆ ವ್ಯೂಸ್ ಭಾಳ ಕಮ್ಮಿ ಬರಾಕತ್ತವು, ವಿಡಿಯೋ ನೋಡಿ ಅಂತ ನಾನು ಹೇಳೋದಿಲ್ಲ. ಓಕೆ, ನನ್ನ ವಿಡಿಯೋದಲ್ಲಿ ಕಂಟೆಂಟ್ ಇರುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಆದರೂ ಏನಾದರೂ ನಾನು ಒಂದು ತೋರಿಸ್ತಾನೆ ಇರ್ತೀನಿ, ಒಂದು ಏನಾದರೂ ಟಿಪ್ಸ್ ಹೇಳ್ತಾನೆ ಇರ್ತೀನಿ. ಆದರೆ ಅದು ಯಾಕೆ ವ್ಯೂಸ್ ಕಮ್ಮಿ ಆಕ್ಯಂತ ಹೊಂಟತೆ ಗೊತ್ತಿಲ್ಲ ನನಗೆ. ಓಕೆ, ನೋ ಪ್ರಾಬ್ಲಮ್. ಬನ್ನಿ, ವಿಡಿಯೋನ ಕಂಟಿನ್ಯೂ ಮಾಡೋಣ. ನೋಡಿರಿ, ನಮ್ಮ ಮನೆ ಪಾತ್ರೆದು ರಾಶಿನೇ ಐತೆ ನೋಡ್ರಿ. ನೆನ್ನೆ ಚಪಾತಿ ಹಿಟ್ಟು ಕಲಸಿಟ್ಟು ರಾತ್ರಿ ತೊಳಿಲಿಲ್ಲ, ಹಂಗೆ ಬಿಟ್ಟೆ. ಅದನ್ನು ತೊಳಿಬೇಕೀಗ. ಇಷ್ಟು ಪಾತ್ರೆ ಹಂಗೆ ಬಿದ್ದಾವೆ, ಮತ್ತು ರಾತ್ರಿ ಇಷ್ಟು ತೊಳೆದಿಟ್ಟೇನಿ ನೋಡಿರಿ. ಇಡ್ಲಿ ಮಾಡಿದ್ನಲ್ಲ, ಅವನ್ನೆಲ್ಲ ತೊಳೆದಿಟ್ಟೇನಿ, ಹೊಂದಿಸಿಡ್ಬೇಕು. ಹಾಲು ಸ್ವಲ್ಪ ಐತಿ, ಕಾಯಿಸಿಲ್ಲ, ಹಾಲು ಕಾಯಿಸ್ಬೇಕು. ಉಪ್ಪಿನಕಾಯಿ 2 ದಿವಸ ಕಳೀಲಿ ಅಂತ ಹೊರಗೆ ಇಟ್ಟೇನಿ ನೋಡಿರಿ. ಇವಾಗ ಸ್ವಲ್ಪ ಕಳತೈತನ ನೋಡಿ, ಇನ್ನೊಂದು ದಿವಸ 2 ದಿವಸ ಇದ್ರಾಗ ಹೋಯ್ತು, ಇದ್ರಾಗ ಹೋಯ್ತು, ಚೆನ್ನಾಗಾಗೈತೆ ಉಪ್ಪಿನಕಾಯಿ ಮಾತ್ರ. ಕಳತಿಂದ ಅದನ್ನು ಫ್ರಿಜ್ಜಿಗೆ ತೆಗೆದಿಡ್ತೀನಿ. ಇಲ್ಲಿ ನೋಡಿರಿ, ಚಪಾತಿ ಹಾಗೆ ಉಳಿತಾವೆ. ಹೆಂಗೆ ಮಾಡಿದ್ರು ಒಂದು 3-4 ಚಪಾತಿ ಉಳಿತಾವೆ. ಎಲ್ಲ ಗ್ಯಾಸಿನ ಕಟ್ಟೆ ಮತ್ತು ಫುಲ್ ಗಲೀಜು. ಒಂದು 3-4 ಮಾಡಿದ ದಿವಸ ಒಂದು ದಿವ್ಸ 2 ದಿವಸ ಅಷ್ಟು ಚೆನ್ನಾಗಿರ್ತೈತಿ. ಆಮೇಲೆ ಮತ್ತು ಇದೇ ಹಣೆ ಬರ ನೋಡಿರಿ. ನನ್ನ ಡೈನಿಂಗ್ ಟೇಬಲ್ ಹಣೆ ಬರ ನೋಡಿರಿ ಹಿಂಗಾಗೈತಿ ಅಂತ. ಒತ್ತಟ್ಟಿದ್ದ ಕ್ಲೀನ್ ಮಾಡ್ತೀನಿ. ಪಾತ್ರೆ ಎಲ್ಲ ಯಾರೋ ದಬ್ಬ ಹಾಕ್ಕೊಡು ಅಂದ್ರೆ ಹಾಕ್ಕೊಡ್ತಾರೆ, ನಾನು ಹಾಕ್ಕಂತೀನಿ, ಇಲ್ಲ ಅಂದರೆ ನೋಡಿರಿ ಇಷ್ಟೆಲ್ಲ ಆಗೈತಿ. ಈಗ ರೊಟ್ಟಿ ಮಾಡಬೇಕು, ರೊಟ್ಟಿ ಮಾಡ್ಬೇಕೀಗ. ರೊಟ್ಟಿ, ದಾಲು ಮತ್ತು ಒಂದು ಸ್ವಲ್ಪ ಬೀನ್ಸು, ಒಂದು ಸ್ವಲ್ಪ ಕ್ಯಾರೆಟು ಅದಾವು, ಅವನ್ನೇ ಹೆಚ್ಚಿ ಪಲ್ಯ ಮಾಡ್ತೀನಿ. ಯಾಕಂದರೆ ಒಂದೇ ಥರ ಪಲ್ಯ ತಿನ್ನೋಕ್ಕಾಗೋದಿಲ್ಲ. ಹಾಗಾಗಿ ಮೊಸರಿದೆ, ಹೆಪ್ಪಾಕಿದ್ದೆ ನಿನ್ನೆ ರಾತ್ರಿ, ಮೊಸರು ಐತಿ. ಇಷ್ಟೆಲ್ಲ ಆಗ್ತೈತಿ. ಇವತ್ತು ಬೆಳಗ್ಗೆ ರೊಟ್ಟಿನೇ ಮಾಡಿಬಿಡ್ತೀನಿ. ನಿನ್ನೆ ರೊಟ್ಟಿ ಮಾಡಿಲ್ಲ, ನಿನ್ನೆ ಅಮಾವಾಸ್ಯೆ, ಮೊನ್ನೆ ಸೋಮವಾರ ಅಂತ ಮಾಡಲಿಲ್ಲ. ಸಂಡೇ ಕೂಡ ನಾನು ಮಾಡಲಿಲ್ಲ ಅನ್ನಿಸುತ್ತೆ. ಹೌದು, ಸಂಡೇನೂ ನಾನು ರೊಟ್ಟಿ ಮಾಡಿಲ್ಲ, 3 ದಿನ ಆಯಿತು. ಶನಿವಾರ ಮಾಡಿದ್ದೆ ರೊಟ್ಟಿನ. ಹೌದು, ಇವತ್ತು ರೊಟ್ಟಿ ಮಾಡ್ತೀನಿ. ಓಕೆ, ಇವತ್ತಿನ Routine vlog ಹೆಂಗಿರ್ತೈತಿ ಅಂತ ನೋಡಿರಿ. ಅಷ್ಟೇ, ಡೈಲಿ ರೂಟೀನ್ ಇರ್ತೈತಿ. ಓಕೆ, ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಣ. ಸಾನ ದೇವ್ರ ಮನೆ ಮತ್ತು ಅಡುಗೆ ಮನೆ ಕಸ ಹೊಡೆದಿಲ್ಲೇ ದುಂಡು ಮಾಡಿರ್ತೀನಿ. ನಮ್ಮ ಮನೆಯವ್ರು ಬಂದು ಅದನ್ನೆಲ್ಲ ತೊಗೊಂಡೋಗಿ ಹೊರಗೆ ಹಾಕ್ತಾರೆ. ನನ್ನ ಟ್ರೈಪೋಡಲ್ಲೇ ಐತೆ ನೋಡಿರಿ, ಅಲ್ಲೇ ಕೂತ್ಕೊಂಡು ಒಂದು ಸಲ ಲೈವ್ ಮಾಡ್ತಿರ್ತೀನಿ. ಏನು ನೋಡಿರಿ, ಬಟ್ಟೆ ಬರೀ ಎಲ್ಲ ಕಡೆ ಬ್ಯಾಗು ಎಲ್ಲ ಇರ್ತಾವೆ. ಒಂದು ಹುರುಪೆಲ್ಲ ತೆಗೆದಿರ್ತೀನಿ, ಮತ್ತು ಹಾಗೆ ಆಗ್ತೈತಿ ನೋಡಿರಿ. ನಿನ್ನೆ ಪೂಜೆ ಮಾಡಿದ್ದ ಅಮಾವಾಸ್ಯೆ ಪೂಜೆ ಎಲ್ಲ ಹಾಗೆ ಐತಿ. ಈಗ ಬನ್ನಿ ರೊಟ್ಟಿ ಮಾಡೋಣ. ರೊಟ್ಟಿ ಪಲ್ಯ ತೋರಿಸ್ತೀನಿ. ಏನು ನಾನೇನು ರೆಸಿಪಿ ಶೇರ್ ಮಾಡ್ಕೊಳ್ಳೋದಿಲ್ಲ, ಅಂದರೆ ಒಂದು ಸ್ವಲ್ಪ ಅಡುಗೆ ಮಾಡಿದ್ಮೇಲೆ ತೋರಿಸ್ತೀನಿ ಏನೆಲ್ಲ ಮಾಡೀನಿ ಅಂತ. ಓಕೆ, ನೋಡ್ರಿ, ಈಗ ಮಡಕೆ ಕಾಳನ್ನ ನೆನೆ ಹಾಕ್ತೇನೆ ಒಂದಿಷ್ಟು. ನೆನೆಸಿಟ್ರೆ ಪಲ್ಯ ಗಿಲ್ಲೆ ಮಾಡ್ಕೊಳಕ್ಕೆ ಬರ್ತೈತಿ. ಮೊಳಕೆ ಕಟ್ಟಿಟ್ರೆ ಮೊಳಕೆ ಬರ್ತಾವೆ ಚೆನ್ನಾಗಿ. ಸ್ವಲ್ಪ ಸ್ವಲ್ಪ ತೊಳೆಯೋಣ. ತೊಳೆದು ಚೆಲ್ಲಿ ಭಾಳ ಗಲೀಜು ಇರ್ತೈತಿ ಒಂದೊಂದು ಸಲ. ಮಡ್ಕೆ ಕಾಳನ್ನ ಭಾಳ ಹಳ್ಳಿರ್ತಾವೆ, ಭಾಳ ಕಣ್ಣಾಗ ಕಣ್ಣಿಟ್ಟು ನೋಡಿ ಆರಿಸಿಟ್ಕೋಬೇಕಾಕತಿ ಅವನ್ನ. ನಾನು ಹಾಗೆ ಮಾಡ್ತೀನಿ. ನೋಡ್ರಿ, ಈಗ ತೊಳೆದು ಚೆಲ್ಲಿದೆ ನೀರನ್ನು ಮತ್ತು ತುಂಬ ಹಾಕಿಡ್ತೇನೆ, ಚೆನ್ನಾಗಿ ನೆನಿತಾವೆ. ಇದಕ್ಕೊಂದು ಪ್ಲೇಟ್ ಬಾಯಿ ಮುಚ್ಚಿ ತೆಗೆದಿಡ್ತೇನೆ. ಸಾಕಿಷ್ಟು ನೀರು. ಇದಕ್ಕೊಂದು ಪ್ಲೇಟ್ ತಕ್ಕೊಂಡೆ ತಡೀರಿ ಇಲ್ಲಿ. ಇದನ್ನ ಹಿಂದಕ್ಕೆ ಸರ್ಸಿಟ್ರೆ ಇರ್ತೈತಿ. ಈಗ ಇವಿಷ್ಟನ್ನ ಕಟ್ಟಿಡ್ತೇನೆ. ಮತ್ತು ಇದಕ್ಕಾದ್ರೆ ಪುಂಡಿ ಪಲ್ಯ ಏನಾದರೂ ಮಾಡಿದ್ರೆ ಬರ್ತಾವೆ. ಹಂಗೆ ನೋಡ್ರಿ, ಇಲ್ಲಿ ಹೆಚ್ಚಾಕೆಲ್ಲ ರೆಡಿ ಮಾಡಿ ಇಟ್ಕೊಂಡನಿ. ಹೆಚ್ಚದು ಪಚ್ಚದೇನು ತೋರಿಸಲ್ಲ ನಾನು ಪದೇ ಪದೇ. ಎಲ್ಲ ಹೆಚ್ಚಿ ಯಾವ ಯಾವ ಪಲ್ಯಕ್ಕೆ ಏನು ಎತ್ತ ಅಂತ ತೋರಿಸ್ತೀನಿ. ಹೆಚ್ಚಿ ರೆಡಿ ಮಾಡಿದ್ಮೇಲೆ ತೋರಿಸ್ತೇನೆ ನಾನು ನಿಮಗೆ. ಒಂದು ಸ್ವಲ್ಪ ದಾಲ್ ಮಾಡೋಣ ಅಂತ ಹೇಳಿ ಬೇಳೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಮಾಡ್ತೀನಿ, ಯಾಕಂದರೆ ಇನ್ನೊಂದು ಬೀಟ್ರೂಟು ಬೀನ್ಸ್ ಪಲ್ಯ ಮಾಡ್ತೀನಲ್ಲ, ಅಲ್ಲ ಬೀಟ್ರೂಟ್ ಅಲ್ಲ, ಕ್ಯಾರೆಟು ಬೀನ್ಸ್ ಪಲ್ಯ ಮಾಡ್ತೀನಲ್ಲ, ಹಾಗಾಗಿ ಸ್ವಲ್ಪ ದಾಲ್ ಮಾಡ್ತೀನಿ. ನನ್ನ ಮಗ ಬೀನ್ಸು ಬೀಟ್ರೂಟ್ ಪಲ್ಯ ತಿನ್ನೋದು ಕಡಿಮೆ, ಬೀನ್ಸಿಂದು ಪಲ್ಯ. ಹಾಗಾಗಿ ಒಂದು ಸ್ವಲ್ಪ ದಾಲ್ ಮಾಡ್ತೀನಿ. ಎರಡು ಹಾಕ್ಕೊಂಡು ತಿಂದ್ರೆ ತಿನ್ನಲಿ, ಅವನ ಸಲುವಾಗಿನ ಇದು ದಾಲ್. ನಮಗೇನು ಅಷ್ಟು ಇಷ್ಟ ಆಗೋದಿಲ್ಲ. ಈಗ ಇದನ್ನು ತೊಳೆದು ಚೆಲ್ಲಿದ್ನ ಕುಕ್ಕರ್ಗಿಟ್ಟು ಒಂದೇ ಒಂದು ಸೀಟಿ ಹೊಡೆಸ್ತೀನಿ. ಹಾಗಾದರೆ ಸ್ವಲ್ಪ ಬೇಳೆ ಬೇಳೆ ಕಾಣಿಸ್ತಾವೆ, ಒಂದು ಸ್ವಲ್ಪ ಬೆಂದಿರ್ತಾವೆ. ಇಲ್ಲ ಅಂದ್ರೆ 2 ಸೀಟಿ 3 ಸೀಟಿ ಹೊಡೆಸಿದ್ರೆ ಪೂರ್ತಿ ಬೆಂದ್ಬಿಡ್ತಾವೆ ಅವು. ಹಾಗಾಗಿ ದಾಲ್ ಮಾಡೋಕೆ ಚೆನ್ನಾಗಾಗಲ್ಲ. ಈಗ ತೊಳೆದು ನೀರು ಹಾಕಿ ತೊಳಿತೀನಿ. ತೊಳೆದು ಒಂದು ವಿಸಲ್ ಕೂಗಿಸ್ತೀನಿ. ನೋಡಿರಿ, ಹುಣಸೆ ಹಣ್ಣು ನೆನೆ ಹಾಕಿ ಇಟ್ಕೊಂಡು ನಾನಿಲ್ಲಿ ಇದ್ರ ಬ್ಯಾಳೆ ಬೆಂದಾವು. ಈಗ ತೆಗೆದಿದ್ದನ್ನ ಫಸ್ಟ್ ಒಗ್ಗರಣೆಗೆ ಹಾಕ್ತೀನಿ. ಇಲ್ಲೆಲ್ಲ ಹೆಚ್ಚಿಟ್ಕೊಂಡು ನಾನು ಕೊತ್ತಂಬರಿ, ಇದು ಹಸಿಕಾಯಿ ತುರಿದು ಇಟ್ಕೊಂಡನಿ. ಇದು ಪಲ್ಯಕ್ಕೆ ಒಂದು ಕ್ಯಾಪ್ಸಿಕಮ್ ಹಾಕೀನಿ, ಬೀನ್ಸು ಮತ್ತು ಕ್ಯಾರೆಟ್ ಹಾಕೀನಿ. ಇದು ಈ ಪಲ್ಯಕ್ಕೆ ಇದು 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 ದಾಲಿಗೆ ಇದನ್ನು ಒಗ್ಗರಣೆ ಹಾಕಿಬಿಟ್ಟೀನಿ. ರೊಟ್ಟಿ ಜೊತೆ ತಿನ್ನೋಕೆ ಸೌತೆಕಾಯಿ ಇಷ್ಟು ಮಾಡಿಟ್ಕೊಂಡೆ ನೋಡಿರಿ. ಈಗ ಇದು ಎರಡು ಪಲ್ಯ ಒಗ್ಗರಣೆ ಹಾಕಿದ ಮೇಲೆ ತೋರಿಸ್ತೇನೆ ನಾನು ನಿಮಗೆ. ನೋಡಿರಿ, ಪಲ್ಯಕ್ಕೆ ಎಣ್ಣೆ ಕಾಯಕ್ಕೆ ಇಟ್ಕೊಂಡೆನಲ್ಲಿ. ಎಣ್ಣೆ ಭಾಳ ಕಾದೈತಿ. ಸಾಸಿವೆ, ಜೀರಿಗೆ, ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಹಾಗೆ ಒಣಮೆಣಸಿನಕಾಯಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಅದ್ರ ಜೊತೆಗೆ ಉಳ್ಳಾಗಡ್ಡಿ ಭಾಳ ಹಾಕೋದಿಲ್ಲ ನಾನು.
ಇದು ಬೆಂದ್ಕೊಳ್ಳಿ. ಗ್ಯಾಸ್ ಲೋ ಫ್ಲೇಮ್ ಇಟ್ಕೊಂಡೆ ನೋಡಿರಿ. ಇದಕ್ಕೆ ಖಾರ ಪುಡಿ ಹಾಕೇನಿ, ಇನ್ನೂ ಸ್ವಲ್ಪ ಹಾಕ್ತೀನಿ ಖಾರ ಪುಡಿ. ಆಮೇಲೆ ಹಾಗೆ ಸ್ವಲ್ಪ ತಡ್ಕ ಆಗ್ಬೇಕಲ್ಲ ಅದು, ಎಣ್ಣೆಲ್ಲ ಸ್ವಲ್ಪ ಹಾಕ್ತೀನಿ. ಮೇಲ್ಗಡೆ ಬಂದು ಕೂಡ್ತೈತಿ ಒಂಚೂರು. ನೋಡಿರಿ, ಈಗ ಇದನ್ನು ಬೇಳೆನ ಸುರೋಣ. ನೋಡಿ, ಇದನ್ನು ಸ್ವಲ್ಪ ಇನ್ನೂ ಸ್ವಲ್ಪ ನೀರು ಹಾಕಿ ತೆಳುವು ಮಾಡ್ಕೊಂಡು ಸ್ವಲ್ಪ ನೀರು ಹಾಕ್ತೇನೆ ಅದಕ್ಕೆ, ಯಾಕಂದರೆ ಸ್ವಲ್ಪ ತೆಳ್ಳಗೆ ಇರ್ಬೇಕದು, ಇನ್ನು ಹುಣಸೆ ಹುಳಿ ಅದನ್ನ ಬಿಡ್ಬೇಕಲ್ಲ, ಹಾಗಾಗಿ. ನೋಡಿರಿ, ಇದು ದಾಲ್ ರೆಡಿ ಆಯ್ತು. ಈಗ ಚೆನ್ನಾಗಿ ಸ್ವಲ್ಪ ಗ್ಯಾಸನ್ನು ಹೆಚ್ಚಿಗೆ ಮಾಡ್ತೇನೆ. ಇದು ಕುದೀಲಿ, ಚೆನ್ನಾಗಿ ಕುದಿಬೇಕು. ಈ ಕನ್ಸಿಸ್ಟೆನ್ಸಿ ಬರ್ಬೇಕಿದು ರೊಟ್ಟಿಗೆ ತಿನ್ನೋವಾಗ, ರೊಟ್ಟಿಗೆ ಅಥವಾ ಚಪಾತಿಗೆ. ಕೊತ್ತಂಬರಿ ಲಾಸ್ಟಿಗೆ ಹಾಕ್ತೀನಿ. ಹುಣಸೆ ಹುಳಿ ಹಿಂಡ್ತೇನೆ ಈಗ ಒಂಚೂರು. ಎಂಟು ಸ್ಟಾರ್ಟ್ ಮಾಡೀನಿ, ನೀರು ಬಿಟ್ಟೇನೆ ಅದಕ್ಕೆ. ಚೆನ್ನಾಗಿದು ಕುದೀಲಿ, ದಾಲ್ ರೆಡಿ ಆಗ್ತೈತಿ. ಈ ಕಡೆ ಇದು ಸ್ವಲ್ಪ ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಟೇನೆ, ಸ್ವಲ್ಪ ಕುದೀಲಿ ಚೆನ್ನಾಗಿ. ಕುದ್ರೆ ಈ ಕಡೆ ಖಾಲಿ ಆಗೈತಿ, ಸಕ್ಕರೆ ಖಾಲಿ ಆಗೈತಿ, ಸಕ್ಕರೆ ತುಂಬಿಡ್ತೇನೆ. ಈ ಕಡೆ ಇನ್ನೊಂದು ಪಲ್ಯ ಮಾಡೋದಕ್ಕೆ ಇಟ್ಕೊಂಡನಿ, ಜಿಗಿಟಿಗೆ ಇಟ್ಕೊಂಡನಿ, ಮಾಡಿದ್ನೆ ನೋಡ್ರಿ. ಸೌತೆಕಾಯಿ ರೆಡಿ ಅದಾವು ನೋಡಿರಿ, ಪಲ್ಯ ರೆಡಿ ಆಗ್ತಿತ್ತು. ಕ್ಯಾಪ್ಸಿಕಮ್, ಕ್ಯಾರೆಟ್, ಬೀನ್ಸ್ ಪಲ್ಯ ರೆಡಿ ಆಗೈತಿ. ಇಲ್ಲಿ ದಾಲ್ ತೋರಿಸ್ತೇನೆ ನೋಡಿರಿ. ದಾಲಿಗೆ ಲಾಸ್ಟಿಗೆ ಕೊತ್ತಂಬರಿ ಹಾಕಿ. ಇಲ್ಲಿ ಹಾಲು ಕಾಯಕತ್ತೈತಿ. ಇಲ್ಲಿ ರೊಟ್ಟಿನ ಜಿಗಿಟ್ಟು ನಾದ್ಕೊತೇನೆ. ರೊಟ್ಟಿ, ಸೌತೆಕಾಯಿ, ಮೂಲಂಗಿ ಸೊಪ್ಪು, ಮೂಲಂಗಿ ಪಲ್ಯ ಒಂದು ಹಾಕೊಂಡ ನಾನು ಇದನ್ನೇ ತಿಂತೀನಿ. ಮಧ್ಯಾಹ್ನ ದಾಲ್ ಹಾಕ್ಯಂತೀನಿ. ಇವಾಗ ನಂಗೆ ದಾಲ್ ತಿನ್ನಂಗಾಗಿಲ್ಲ. ಹಾಗಾಗಿ ಹೆಂಗಾಗೈತಿ ಹೇಳ್ರಿ ಅಡುಗೆ ಎಲ್ಲ. ಬರ್ರಿ ಬಿಸಿ ರೊಟ್ಟಿ ಊಟ ಮಾಡೋಣ ಎಲ್ಲರೂ. ಬನ್ನಿ ಟೀ ಕುಡಿಯೋಣ. ಟೀ ಜೊತೆಗೆ ನೋಡ್ರಿ, ಎಂಟುನ ಊಟ ಹಾಕೋಣ ಇಲ್ಲಿ. ಒಂದು ಊಟ ಇಲ್ಲೇ ಇರ್ತೈತಿ. ನೋಡ್ರಿ, ಇಲ್ಲಿಂದ ಎಷ್ಟು ಕಾಳು ಅದಾವು ನೋಡ್ರಿ. ಇವು ಒಂದು ಐದಾರು ಕಾಳು ಅದಾವು. ಇವನ್ನ ಹಾಕಿಬಿಟ್ರೆ ತಿಂತಾನ ಅವನು. ಹಾಕ್ತೇನೆ ನೋಡ್ರಿ, ಮ್ಯಾಗಿಂದ ಕಾಣಿಸ್ತತಿ ನೋಡ್ರಿ. ಹಾಕಿದೆ ಕಾಳು, ತಿಂತಾ ಇದ್ದಾನೆ ನೋಡ್ರಿ. ಹೆಂಗೆ ತಿಂತಾನೆ ಹುಡುಕಿಂದು ಹುಡುಕಿಂದು.
ಬನ್ನಿ ಟೀ ಕುಡಿಯೋಣ. ನೋಡಿರಿ, ಸ್ನಾನ ದೇವ್ರ ಪೂಜೆ ಎಲ್ಲ ಆಯಿತು. ಪೂಜೆ ಆದಮೇಲೆ ತೋರಿಸ್ತಾ ಇದ್ದೀನಿ ಬರ್ರಿ. ಅದಕ್ಕಿಂತ ಮೊದಲು ನೋಡಿರಿ ಎಷ್ಟೆಲ್ಲ ಪಾತ್ರೆಗಳನ್ನು ತೊಳೆದಿದ್ದೀನಿ ಅಂತ ಕಾಣಿಸ್ತಾ ಇದ್ದಿಲ್ಲ. ಒಂದು ರಾಶಿ ಬಾಂಡೆ ಇತ್ತು, ಎಲ್ಲ ತೊಳೆದು ನೋಡಿರಿ. ಚಪಾತಿ ಕಲಸಿದ್ದು, ಇಡ್ಲಿದು, ಕುಕ್ಕರ್ ಎಲ್ಲದನ್ನು ಬೆಳಗಿಟ್ಟಿದ್ದೀನಿ. ಹಾಗೆ ನೋಡಿರಿ, ಇಲ್ಲ ಸ್ವಲ್ಪ ಹೊಂದಿಸ್ಕೋಬೇಕು ಅಂತ ಅಂದ್ಕೊಂಡೆ, ಹೊಂದಿಸ್ಕೊಳಕ್ಕಾಗಲಿಲ್ಲ. ನೋಡೋಣ, ಸಂಜೆ ಟೈಮ್ ಸಿಕ್ಕರೆ ಹೊಂದಿಸ್ತೀನಿ. ಈ ಒಂದು ವಿಡಿಯೋ ಎಡಿಟಿಂಗ್ ಮಾಡ್ಕೊಳ್ಳೋದಿತ್ತು, ಹಾಗಾಗಿ ಮಾಡಿಕೊಂಡೆ. ಈಗ ಊಟ ಮಾಡಬೇಕು. ಊಟ ಮಾಡಿ ನೋಡಿರಿ ಹೊರಗಡೆ ವಾತಾವರಣ ಹೇಗೆ ಕಾಣಿಸ್ತಾ ಇದೆ ಅಂತ ತೋರಿಸ್ತೀನಿ ಹತ್ತಿರದಿಂದ. ನೋಡಿರಿ ಹೇಗಿದೆ ವಾತಾವರಣ. ಮಳೆ ಬಂದಿತ್ತಲ್ಲ ನೋಡಿರಿ, ಅಲ್ಲಿ ಎಮ್ಮೆ ಮೇಯಕತ್ತಾವು. ಈಗ ಊಟ ಮಾಡಿ ಒಂದು ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಮತ್ತೆ ನೆಕ್ಸ್ಟ್ ಏನಂತ ನೋಡೋಣ.
ಹಾಯ್, ಗುಡ್ ಈವ್ನಿಂಗ್ ಎಲ್ರಿಗೂ. ಮತ್ತೆ ನಾನು ಸಾಯಂಕಾಲ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಸಂಜೆ ಮತ್ತೆ ಅಡುಗೆ ಏನಪ್ಪ ಅಂತ ವಿಚಾರ ಮಾಡ್ತಿದ್ದೆ. ಅಷ್ಟೊತ್ತಿಗೆ ಸೊಪ್ಪಿತ್ತು, ತಳಸ ಸೊಪ್ಪು, ಅದನ್ನೆಲ್ಲ ಬಿಡಿಸ್ಕೊಂಡು ಕ್ಲೀನಾಗಿ ತೊಳ್ಕೊತಾ ಇದ್ದೀನಿ. ಹಾಗೆ ಒಂಚೂರು ರೈಸ್ಗೆ ಇಟ್ಕೊಂಡೆ ಈ ಕಡೆ. ಬೆಳಗ್ಗಿನೂ ರೊಟ್ಟಿ ಎಲ್ಲ ಹಾಗೆ ಇದ್ವು, ಹಾಗಾಗಿ ರೊಟ್ಟಿಗೆ ಮತ್ತು ಪಲ್ಯ ಗಿಲ್ಲೆ ಎಲ್ಲ ಖಾಲಿಯಾಗಿತ್ತು ಮಧ್ಯಾಹ್ನ. ದಾಲು ಮತ್ತು ಕ್ಯಾರೆಟು ಬೀನ್ಸ್ ಪಲ್ಯ ಮಾಡಿದ್ನಲ್ಲ, ಅದು ಖಾಲಿಯಾಗಿತ್ತು. ಹಾಗಾಗಿ ಮತ್ತು ಮುಳ್ಗಾಯಿ ಸುಟ್ಟು, ಮುಳ್ಗಾಯಿ ಇದ್ದು ಮುಳ್ಗಾಯಿ ಬಜ್ಜಿ ಮಾಡಿ ಸೊಪ್ಪನ್ನು ತಳಸಿ ರೊಟ್ಟಿಗೆ ಆಗುತ್ತೆ ಅಂತ ಅಷ್ಟು ಮಾಡಿದೆ. ಆಮೇಲೆ ಅದು ಸ್ವಲ್ಪ ದಾಲ್ ಉಳಿದಿತ್ತಲ್ಲ, ಅದನ್ನೇ ನಾನು ಒಂದು ಟೊಮೆಟೊ ಹಣ್ಣು ಈರುಳ್ಳಿ ಹೆಚ್ಚಾಕಿ ಒಗ್ಗರಣೆ ಹಾಕಿ ಮತ್ತು ಅದನ್ನು ಸಾಂಬಾರು ಮಾಡದೆ ಬಳಸಿದೆ. ಹಾಗೆ ನೀವು ಇಲ್ಲಿ ನೋಡ್ಬೋದು, ಈರುಳ್ಳಿ ಟೊಮೆಟೊ ಹಣ್ಣನ್ನು ಹೆಚ್ಚಾಕಿ ಖಾರ ಪುಡಿ, ಗುರಾಳ್ ಪುಡಿ, ಉಪ್ಪು ಅಂತೂ ಒಂಚೂರು ಹೌದು ಅಲ್ಲ ಅನ್ನೋ ಥರ ಬೆಲ್ಲ ಹಾಕಿ ಮುಳುಗಾಯಿ ಬಜ್ಜಿನ ಕಿವುಚ್ತಾ ಇದ್ದೀನಿ. ಮುಳುಗಾಯಿ ಎರಡು ಮುಳುಗಾಯಿ ಸುಟ್ಟು ಹಾಕ್ಕೊಂಡಿದ್ದೆ. ಎರಡು ಥರ ಮಾಡ್ತೀನಿ ನಾನು ಮುಳುಗಾಯಿ ಬಜ್ಜಿನ. ಒಂದು ಇದು ಈಗ ನೋಡಿದ್ರಲ್ಲ, ಇದು ಈರುಳ್ಳಿದು. ಇನ್ನೊಂದು ಹಸಿಮೆಣಸಿಕಾಯಿ ಬೆಳ್ಳುಳ್ಳಿನ ಹುರಿದು ಹಾಕಿ ಮಾಡ್ತೀನಿ. ಅದಕ್ಕೆ ಟೊಮೆಟೊ ಹಣ್ಣು ಹಾಕೋದಿಲ್ಲ. ನೋಡಿರಿ, ಈಗ ಸೊಪ್ಪು ಎಲ್ಲ ರೆಡಿ ಆಯಿತು. ರಾತ್ರಿ ಊಟಕ್ಕೆ ಎಲ್ಲ ರೆಡಿ ಮಾಡಿಕೊಂಡೆ. ಇದಾದಮೇಲೆ ನಾನು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡಲಿಲ್ಲ. ನೆಕ್ಸ್ಟ್ ವ್ಲಾಗಲ್ಲಿ ಮಾತಾಡ್ತೀನಿ.